So guys, welcome back to my channel. ನಾನು ಪ್ರೀತಿಯ Samarth Kadi. So guys, ನಿನ್ನೆ ನನ್ನ ಜೊತೆ ಬಂದು ಇನ್ಸಿಡೆಂಟ್ ಆಯ್ತು. ಆ ಇನ್ಸಿಡೆಂಟ್ ಆಗಿ ನಾನು ಮನೆಗೆ ಬಂದೆ ಅಲ್ಲ, ಅವಾಗ ನಾ ಹಿಂಗೆ ಇದ್ದಿದ್ದೆ, ಭಾಳ ಅಳಾಕತ್ತಿದ್ದೆ. ಆ ಇನ್ಸಿಡೆಂಟ್ ಒಳಗೆ ನನ್ನ ಜೊತೆ ಏನಾಗ್ತಂದ್ರೆ, ಇಲ್ಲಿ ನೋಡ್ರಿ, ಇಲ್ಲಿ ಒಂದು ನೋವು, ಇಲ್ಲಿ ಒಂದು ಗಾಯ, ಇಲ್ಲೇ ಇಲ್ಲೇ ಮತ್ತು ಇಲ್ಲೇ ಆಗೈತಿ. ಅಷ್ಟ ಅಲ್ಲ, ಇಲ್ಲಿ ನೋಡ್ರಿ, ಈಗ ದೊಡ್ಡ ದೊಡ್ಡ ಗಾಯ ಬಂದು ಇಲ್ಲೇ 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 ಅರಿಶಿನ ಹಚ್ಕೊಂಡೇನಿ. ಈಗ ಎಲ್ಲರ್ಕಿಂತ ದೊಡ್ಡ ಗಾಯ ಅಂದರೆ ಇಲ್ಲಲ್ಲ, ಇಲ್ಲೇ ಎಲ್ಲರ್ಕಿಂತ ದೊಡ್ಡ ಗಾಯ. ಸೊ ಗೈಸ್, ಇದೆಲ್ಲ ಹೆಂಗಾತಂದ್ರೆ ಬರ್ರಿ ನೋಡಿ ಡೀಟೇಲ್ ಒಳಗೆ ಹೇಳ್ತೀನಿ. ಒಂದು ಸೆಕೆಂಡ್, ಇಲ್ಲೇ ನೋಡ್ರಿ. ಸೊ ಗೈಸ್, ಅದು ಯಾಕಂದ್ರೆ ಇವು ಎರಡು ನಾನು ಫಿಫ್ತ್ ಸ್ಟ್ಯಾಂಡರ್ಡಿನ ಬುಕ್ ಸಲುವಾಗಿ. ನಾನು ನಾನು ಫಿಫ್ತ್ ಸ್ಟ್ಯಾಂಡರ್ಡ್ ಸ್ಟಾರ್ಟ್ ಆಗಿತ್ತು, ಇನ್ನು ಇನ್ನೂ ನನಗೆ ನನ್ನ ಫಿಫ್ತ್ ಸ್ಟ್ಯಾಂಡರ್ಡ್ ಬುಕ್ ಇನ್ನೂ ಸಿಕ್ಕಿಲ್ಲ. ಅದಕ್ಕೆ ನಾನು ಹಂಗೆ ರಿವೈಸ್ ಮಾಡೋಕೆ ಹಾಂ ಕನ್ನಡ ಟೆಕ್ಸ್ಟ್ ಬುಕ್ ಸಿಕ್ಕಿಲ್ಲ.
ಕನ್ನಡ ಬುಕ್ ಸಿಕ್ಕಿಲ್ಲ.
ಹಾಂ, ಅದಕ್ಕೆ ನಂಗೆ ಹಂಗೆ ರಿ ಒಂದ್ಸತಿ ರಿವೈಸ್ ಮೊದಲು ಮಾಡೋಕೆ ನಾನು ನನ್ನ ಫ್ರೆಂಡಿನ ಮನೆಗೆ ಹೋದೆ. ಒಳಗೆ ನಾ ಬಸ್ ಒಳಗಂದೆ, ನನ್ನ ಫಿಫ್ತ್ ಸ್ಟ್ಯಾಂಡರ್ಡಿಂದ ಏನು ಫ್ರೆಂಡ್ ಇದ್ದಲ್ಲ, ಅವ ತನ್ನ ಬುಕ್ ತೆಗೆದಿಟ್ಟಿದ್ದ. ನಾ ನನ್ನ ಬಸ್ ಒಳಗಂದೆ, ಅಲ್ಲಪ್ಪ ನಾ ಮನೆಗೆ ಹೋಗ್ತೀನಿಲ್ಲ, ಬಸ್ಸಿಂದ ಇಳಿತೀನ್ಲು, ನಾನು ನನ್ನ ಬ್ಯಾಗ್ ಇಡ್ತೀನಿ, I D card ತೆಗಿತೀನಿ, ಶೂಸ್ ತೆಗಿತೀನಿ, ನನ್ನ ಸೈಕಲ್ ತೊಗೊಂಡು ಬರ್ತೀನಿ, ನೀನು ನಿನ್ನ ಬುಕ್ಸ್ ತೆಗೆದಿಡಂತ. ನಾನು ಅಲ್ಲೇ ಸೈಕಲ್ ತೊಗೊಂಡು ಹೋದೆ. ನನ್ನ ಬಸ್ ಇನ್ನೂ ಅಲ್ಲೇ ಸ್ಟಾಪ್ ಆಗಿ ನಿಂತಿತ್ತು. ಅವ ಇಳಿದು ಅಲ್ಲಿ ಲಿಫ್ಟ್ ಒತ್ತಿದ್ದ, ತ ಅವ್ರ ಅಪಾರ್ಟ್ಮೆಂಟ್ ಐತಲ್ಲ, ಅಲ್ಲೇ ಲಿಫ್ಟ್ ಒತ್ತಿದ್ದ. ನಾನು ನಾನು ಹಣವೇಶ್ ಅಂತ ಕರೆದೆ. ಹಾಂ, ಅವನಿಗೆ ಕರೆದೆ, ಅವ ಬಂದ, ಹಾಂ ಬಾ ಬಾ ಅಂತ. ಹಾಂ, ನಾವು ಅವನ ಕಡೆ ನನ್ನ ಸೈಕಲ್ ಅಲ್ಲಿಂತ್ರ ಹಿಂಗೆ ಹಾಂ ಹಿಂಗೆ ಸ್ವಲ್ಪ ಮ್ಯಾಲಿತ್ತು. ನನ್ನ ನಂದ್ರಲ್ಲಿ ಹತ್ತಕ್ಕೆ ಆಗಾಕತ್ತಿದ್ದಿಲ್ಲ, ಯಾಕಂದ್ರೆ ನಾ ಚಪ್ಪಲೂ ಹಾಕೊಂಡು ಹೋಗಿದ್ದಿಲ್ಲ ಅರ್ಜೆಂಟ್ ಒಳಗೆ. ಅದಕ್ಕೆ ನಂದ್ರಲ್ಲಿ ಹತ್ತಾಕತ್ತಿದ್ದಿಲ್ಲ, ಕಲ್ಲು ನಡ್ತಾವಂತ ನಾ ಅವನಿಗಂದೆ, ಅಲ್ಲಪ್ಪ ಹೆಲ್ಪ್ ಮಾಡಬಾ ನಂಗೆ, ಸ್ವಲ್ಪ ಹತ್ತಿಸ್ ಕೊಡಬಾ ಅಂತ. ಆಮೇಲೆ ಅವ ಹತ್ತಿಸ್ಕೊಂಡು ಬಂದು ಅಲ್ಲಿ ಪಾರ್ಕಿಂಗ್ ಒಳಗೆ ಪಾರ್ಕ್ ಮಾಡಿದ. ಆಮೇಲೆ ನಾ ಮ್ಯಾಲೆ ಹೋದೆ, ಅವ ಬುಕ್ ಹುಡುಕಿದ, ಬುಕ್ ತೊಗೊಂಡೆ, ತಳಕ್ಕೆ ಬಂದೆ, ಬಾಯಂದೆ ಬಂದೆ. ನಾನು ಲಾಂಗ್ ರೂಟಿಂತ್ರ ಬರಾಕತ್ತಿದ್ದೆ. ನಾ ಲಾಂಗ್ ರೂಟಿಗೆ ಒಂದು ಅದೇನು ಹಿಂಗೆ ಏರ್ಕಿ ಇತ್ತಲ್ಲ, ಅಲ್ಲಿಂದ ಇಳಿದಲ್ಲ, ಅಲ್ಲೇ ಒಂದು ನಾಯಿ ನಿಂತಿತ್ತು. ಹಂಗೆ ನಾಯಿಲಿ ಸ್ವಲ್ಪ ಹೆದರಿಕೆ ಆಗ್ತಿತ್ತು. ಅಲ್ಲಿ ನಾಯಿ ಇತ್ತು, ಅಲ್ಲಿ ಒಂದು ತಿಪ್ಪಿ ಇತ್ತು. ಇನ್ನೊಂದು ನನಗೊಂದು ಶಾರ್ಟ್ಕಟ್ ಗೊತ್ತಿತ್ತು, ನನ್ನ ಫ್ರೆಂಡ್ ತೋರಿಸ್ದ. ಆ ತಿಪ್ಪಿ ಒಳಗಿನ ಆ ತಿಪ್ಪಿನ ಸೈಡಿನ ಅಲ್ಲಿಂದ್ರ ತಿಪ್ಪಿನ ಸೈಡಿಂದ ಹಿಂಗೆ ಬಂದೆ, ಹಿಂಗೆ ಅಪಾರ್ಟ್ಮೆಂಟ್ ಇಲ್ಲೈತಿ, ಈ ಬಾಟಲ್ ಅವ್ರದ್ದು ಅಪಾರ್ಟ್ಮೆಂಟ್. ಹಾಂ, ಇಲ್ಲಿಂತ್ರ ಲಾಂಗ್ ರೂಟ್ ಐತಿ. ಇಲ್ಲಿ ಮುಂದೆ ಬಂದ್ರೆ ಕಾಶಿ ವಿಶ್ವನಾಥ್ ಗುಡಿ ಐತಿ. ಇಲ್ಲಿಂದ್ರ ಹಿಂಗೆ ಲಾಂಗ್ ಲಾಂಗ್ ರೂಟ್.
ಆಮೇಲೆ ಇಲ್ಲಿ ಅವ್ರ ಬಿಲ್ಡಿಂಗ್ ಐತಲ್ಲ, ಇಲ್ಲಿ ಮುಂದೆ ಇಲ್ಲಿಂದ ಹಿಂಗೆ ಹಿಂಗೆ ಆ ಬಿಲ್ಡಿಂಗಿಂದ ಸ್ವಲ್ಪ ಹಿಂಗೆ ಹೊರಗೆ ಬಂದು ಸ್ಟ್ರೇಟ್ ಹೋಗಿ ಲೆಫ್ಟ್ ಹೊಳ್ಳಿ ಲೆಫ್ಟ್ ಹೊಳ್ಬೇಕು. ಅಲ್ಲಿ ಎರಡು ರೋಡ್ ಇರ್ತವೆ. ಎರಡನೇ ರೋಡ್ ಏನು ಕಾಣಿಸ್ತೈತಲ್ಲ ಅಲ್ಲಿ ಹೋಗ್ಬೇಕು. ಅಲ್ಲಿ ಹಂಗೆ ಮೂರು ರೋಡ್ ಉದ್ದಕ್ಕೆ ರೋಡ್ ಇರ್ತೈತಿ. ಇಲ್ಲಿ ಒಂದು ರೋಡ್, ಇಲ್ಲಿ ಒಂದು ರೋಡ್, ಇಲ್ಲಿ ಒಂದು ರೋಡ್, ಹಾಂ ಇಲ್ಲಿ ಒಂದು ರೋಡ್, ಇಲ್ಲಿ ಒಂದು ರೋಡ್, ಇಲ್ಲಿ ಒಂದು ರೋಡ್. ಇಲ್ಲೇ ಮಧುರಾ ಫ್ಲ್ಯಾಟ್ಸ್, ಇಲ್ಲಿ ಮಧುರಾ ಮ್ಯಾಗ್ನಮ್, ಮಧುರಾ ಮ್ಯಾಗ್ನಮಿಂದ ಬಾಜು ಒಂದು ರೋಡ್ ಹೋಗ್ತೈತಿ. ಆ ರೋಡಿಂತ್ರ ಹೋಗಿ ನನಗೆ ರೈಟ್ ತೊಗೊಳೋದಿತ್ತು. ಮೂರು ರೋಡ್ ಹೋಗ್ಯಾವಲು, ನಾ ಒಂದು ರೋಡಿನ ಕ್ರಾಸ್ ಮಾಡಿದೆ. ಆ ಒಂದು ರೋಡ್ ಏನಿತ್ತರ ಇಲ್ಲ, ಎಕ್ಸಾಂಪಲ್ ಈಗ ನೋಡ್ರಿ, ಮೂರು ರೋಡ್ ಅದಾವ. ನಂದು ಹೋಗು ಇದು ಹಾದಿ ಇಲ್ಲೈತಿ. ಈ ಫಸ್ಟ್ ರೋಡ್ ಏನಿಲ್ಲ ಐತಲ್ಲ, ಈ ಫಸ್ಟ್ ರೋಡ್ ಒಳಗೆ ಈ ಫಸ್ಟ್ ರೋಡ್ ಇಲ್ಲ ಐತಿ. ಇಲ್ಲಿ ಒಂದು ರೊಟ್ಟಿ ಅಂಗಡಿ ಐತಿ, ಈ ರೊಟ್ಟಿ ಅಂಗಡಿ ಐತಿ. ನಾ ಇಲ್ಲಿಂತ್ರ ಹಿಂಗೆ ಹೊಂಟಿದ್ದೆ ನನ್ನ ಸೈಕಲ್ ತೊಗೊಂಡು. ಹಾಂ, ನನ್ನ ಸೈಕಲ್ ತೊಗೊಂಡೇನು ಹೊಂಟಿದ್ದೆ ಅಲ್ಲ, ನಾ ಅಲ್ಲಿಂತ್ರ ಹೊಳ್ಳಿದೆ, ಇಲ್ಲಿ ಬಂದೆ. ಇಲ್ಲಿ ರೊಟ್ಟಿ ಅಂಗಡಿ ಇತ್ತು. ಇಲ್ಲಿಂದ ಒಬ್ಬಾಕೆ, ಇಲ್ಲಿಂದ ಒಬ್ಬರು ಅಜ್ಜಿ ಬರಾಕತ್ತಿದ್ರು, ಇಲ್ಲಿಂದ ಒಬ್ಬರು ಅಜ್ಜಿ ಬರಾಕತ್ತಿದ್ರು. ನನಗನ್ಸೈತೆ ಅದಕ್ಕೇನು ಅವರಲ್ಲೇ ನಿಂತಾರ, ನಾ ಹಿಂಗೋಗಿ ಹಿಂಗೆ ತೊಗೊಂಡು ಹೋಗ್ಬಿಡ್ತೀನಿ. ನಾ ಯಾವಾಗ ಹಿ ಹಿಂಗೆ ಹೋದೆ, ಅವ್ರ ಮುಂದೆ ಬಂದುಬಿಟ್ರು. ನಾ ಹಿಂಗೆ ಹೊಳಸ್ಕೊಂಡೆ, ನನಗೆ ಬ್ಯಾಲೆನ್ಸ್ ಆಗಲಿಲ್ಲ. ನಾ ಹೋಗಿ ನಂದು ಏನು ಹ್ಯಾಂಡಲ್ ಇತ್ತಲ್ಲ ಅವ್ರ ಹೊಟ್ಟಿಗೆ ಬಡೀತು. ನಾನು ಅಲ್ಲಿಂತ್ರ ಜಿಗಿದು ಬಿದ್ದು ಬಿಟ್ಟೆ. ಇವೆಲ್ಲ ಆದವು. ಹಾಂ, ಅವಾಗ ಅವಾಗ ನನ್ನ ಸೈಕಲು ಬಿತ್ತು. ನಾವಾಗ ಎದ್ದೆ, ನನ್ನ ಕಡೆ ಚಪ್ಪಲಿ ಇದ್ದಿದ್ದಿಲ್ಲ. ನನ್ನ ಚಪ್ಪಲಿ ಇದ್ರೂ ಏನೂ ಪ್ರೊಟೆಕ್ಷನ್ ಕೊಡ್ತಿದ್ದಿಲ್ಲ, ಯಾಕಂದ್ರೆ ಇಲ್ಲೇನು ಇಲ್ಲೇನೂ ಆಗಿಲ್ಲ, ಆಗಿದ್ರ ಮೇಲೆ. ಯಾಕಂದ್ರೆ ನಾ ಹಿಂಗೆ ಬಿದ್ದಿದ್ದೆ. ಅದಕ್ಕೆ ಇಲ್ಲೇ ಒಂದೆರಡು ಕಲ್ಲು ಹತ್ತಿತ್ತು, ಅದನ್ನ ನಾ ನೀರಲ್ಲೇ ಒರೆಸ್ಕೊಂಡೆ. ಆಮೇಲೆ ಇಲ್ಲೇ ಎರಡು ಸೈಕಲ್ ಹೊಂಟಿದ್ವು. ಒಂದು ಸೈಕಲ್ ಹಂಗೆ ಮುಂದೆ ಹೋಗ್ಬಿಡ್ತು. ಆಮೇಲೆ ಒಬ್ಬ ಸೈಕಲಿನ ಅಣ್ಣ ಬಂದು ನನ್ನ ಸೈಕಲ್ ಎಬ್ಸಿದ. ನನ್ನ ಸೈಕಲ್ ಎಬ್ಸಕ್ಕೆ ಹೋಗಿ ತನ್ನ ಸೈಕಲ್ ತೊಗೊಂಡು ಅವನ ಬಿದ್ದು ಬಿಟ್ಟ. ಆಮೇಲೆ ಅವ್ರ ಅಜ್ಜಿಗೆ ನಾ ಹೋಗಿ ಅಂದೆ, ನೀವು ಅಡ್ಡಕ್ಕೆ ಬಂದ್ರಂತ. ಅವ್ರಂದ್ರೆ ನೀನೇ ಸ್ಪೀಡಾಗಿ ಬರಾಕತ್ತಿದ್ದಿ, ನೀನೇ ಸ್ಪೀಡಾಗಿ ಬರಾಕತ್ತಿದ್ದಿ, ನೋಡೋಕ್ಕಾಗಲ್ಲ ಅಂತ. ನಾ ಅವ್ರ ಅಜ್ಜಿಗೆ ಅಂದೆ, ಅಲ್ಲ ನಿಮಗೆ ನೋಡ್ಬೇಕು, ನಾ ಬರಾಕತ್ತಿದ್ದು, ನೀವು ನೀವಲ್ಲೇ ನಿಂದಿರಬಾರ್ದೇನಂತ. ಆಮೇಲೆ ನಾ ಇದು ಅಲ್ಲಿ ಒಂದು ಅಲ್ಲಿಂದ ಒಂದು ಆಟೋ ಹೊಂಟೈತೆ. ನಾ ಅವ್ರಿಗೆ ಕೇಳಿದೆ, ಸ್ವಲ್ಪ ನೀರು ಕೊಡ್ರಿ ಕಾಲು ತಕ್ಕೊಳಕ್ಕೆ. ಅವಾಗ ಅವ್ರ ಆಟೋ ಅಂಕಲ್ ಅಂದ್ರೆ ಅಲ್ಲೇ ಟ್ಯಾ ಅಲ್ಲೇ ಇದು ನೀರಿನ ಟಂಕಿ ಐತಿ, ಅಲ್ಲೇ ಹೋಗಿ ತಕ್ಕೋ ಅಂತ.
ಅವ್ರ ಅಜ್ಜಿ ಏನಂದ್ರು ಹೊಟ್ಟಿಗೆ ಹ್ಯಾಂಡಲ್ ಬಡದ?
ಹಾಂ, ಅವ್ರ ಅವ್ರಂದ್ರೆ ಅಲ್ಲ ಏನು ಆಗಿದ್ದಿಲ್ಲ ಬಿಟ್ಟಿದ್ದಿಲ್ಲ ನೋಡಿದ್ರೆ ಅವು ವಾ ವಾ ಅಂತ ಸುಳ್ಳ ಪಳ್ಳ ಹೊಳ್ಳಿ ಬಂದು ತಮ್ಮ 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 ಬಾಂಡೆ ತೊಳಿ ಒಳಗೆ ಬಿಸಿ ಆಗ್ಬಿಟ್ರು. ಹೊಳ್ಳಿ ರೊಟ್ಟಿ ಅಂಗಡಿಯಾಗ. ಅದು ರೊಟ್ಟಿ ಅಂಗಡಿ ಮುಂದೆ ಅಲ್ಲಿ ಎಲ್ಲಿ ಬಾಂಡೆ ತೊಳಕತ್ತಿದ್ರ ಅದ ನೀರು ತೊಗೊಂಡು ನಾ ಸೈಕಲ್ ತೊಗೊಂಡೆ. ಹೊಳ್ಳಿ ಹೊಳ್ಳಿ ಸ್ಟಾ ಹೊಳ್ಳಿ ಬರಾಕ ಸ್ಟಾರ್ಟ್ ಮಾಡಿದ್ದೆ. ನಾ ಪೆಡಲ್ ಹೊಡಿಯೋ ಮುಂಚೆಕ ಅಲ್ಲಿಂದ ಒಬ್ಬ ಸೈಕಲ್ ನನ್ನ ಹೊಂಟಿದ್ದ. ಅವ ಅಂತ ಮನೆಗೆ ಹೋಗಿ ಸ್ವಲ್ಪ ಅರಿಶಿನ ಹಚ್ಕೊ ಕಮ್ಮಿ ಆಕೈತಂತ. ಅದಕ್ಕೆ ಬಂದು ಅರಿಶಿನ ಹಚ್ಕೊಂಡೆ. ಸೊ ಗೈಸ್, ಅದಕ್ಕೆ ನಾನು ನಿನ್ನೆ ಆಗಿ ಬಂದಿದ್ದೆ. ನಾ ಸ್ಕೂಲಿಂದ ಬಂದ ಕೂಡಲೇ ಇದೆಲ್ಲ ಆಗಿದ್ದು ಬರೀ ಇವು ಎರಡು ಬುಕ್ಸ್ ಸಲುವಾಗಿ. ಈ ಈ ಅಲ್ಲಿಂದ ಬಂದಾಗ ಇವತ್ತು ನಾವು ಸ್ಕೂಲ್ ಬಿಟ್ಟೆ, ನಾಳೆನೂ ಹೋಗೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಇಲ್ಲೇನಾಗಿತ್ತಲ್ಲ, ಹಿಂಗೆ ಹಿಡಿದು ಬರೋಕ್ಕೂ ಆಗಲ್ಲ. ಆಮೇಲೆ ನನ್ನ ನನ್ನ ಬ್ಯಾಗ್ ಹೊತ್ಕೊಂಡು ನಂಗೆ ಸ್ಟೆಪ್ಸು ಹತ್ತಕ್ಕಾಗಲ್ಲ. ಇವ್ನ ಇದನ್ನೆಲ್ಲ ಇಟ್ಕೊಂಡು ನಾನು ನಡಿಬೇಕಂದ್ರೆ ನಾನು ಹಿಂಗೆ ನಡಿಬೇಕು, ಇಲ್ಲಂದ್ರೆ ಹಿಂಗೆ ಹಿಂಗೆ ಹೋಗ್ಬೇಕು. ಅದಕ್ಕೆ ಇದೆಲ್ಲ ಆಯ್ತು ಗೈಸ್. ಸೊ ಗೈಸ್, ಈ ಬಿದ್ಮೇಲೆ ಇದೆಲ್ಲ ಕಿತ್ಕೊಂಡೆ. ನಾ ಮನೆಗೆ ನಾ ಮನೆಗೆ ಬಂದ ಕೂಡಲೇ ಏ ನನಗನ್ಸಿ ನಾ ಅಳ್ಕೋತ ನಾ ಅಳಾಕತ್ತಿದ್ದೆ. ನನಗೆ ಅನ್ಸಿತ್ತು ಯಾಕದ ಹೋದೆ ಬುಕ್ ತರಾಕ, ಬುಕ್ ಹೋಗಿದ್ರೆ ಹೋಗಲಿ ಅಂತ ಅವ್ರ ತರಿಸ್ಕೊಡ್ತಿದ್ರಲ್ಲ. ಆಮೇಲೆ ಅದಾದ ಕೂಡಲೇ ನಾ ಜೋರು ಅಳೋದು ನೋಡಿ ನಾ ಹಂಗೆ ಅಳ್ಕೋತ ಹೋಗಿ ಟಿ ವಿ ಹಚ್ಕೊಂಡು ಟಿ ವಿ ನೋಡಾಕತ್ತೆ, ಜೋರು ಅಳಾಕತ್ತೆ. ನಮ್ಮ ಮಮ್ಮಿ ಎರಡು ಐಸ್ ಕ್ರೀಮ್ ತರಿಸಿ ಕೊಟ್ಲು. ಒಂದು ಫ್ರಿಜ್ ಒಳಗೆ ಇಟ್ಟಿದ್ಲು, ಒಂದನ್ನು ತಂದು ನನಗೆ ಕೊಟ್ಲು. ನಾ ಐಸ್ ಕ್ರೀಮ್ ತಿಂದೆ. ಆಮೇಲೆ ಪಪ್ಪ ನಾ ಅಳೋದು ನೋಡಿ ಪಿಜ್ಜಾ ತರಿಸಿದ್ರು, six in one big big. ಹಾಂ, ಅದನ್ನು ಪೂರಾ ತಿಂದೆ. ಅದಾದ ಕೂಡಲೇ ಟಿ ವಿನ ಟಿ ವಿ ನೋಡಿದೆ. ಅವಾಗ ನನಗನ್ಸಿತ್ತು ಇದ್ದಿದ್ದು ಚಲೋ ಆಯ್ತು ಬಿಡ. ಆಮೇಲೆ ಇವತ್ತು ಐಸ್ ಕ್ರೀಮ್ ತಿಂದೆ. ಇವತ್ತು ಸ್ಕೂಲಿಗೆ ಹೋಗೋಕ್ಕಾಗಲಿಲ್ಲ, ನಾಳೆನೂ ಹೋಗೋಕ್ಕಾಗಲ್ಲ, ಏನು ಮಾಡಲಿ? ಸೊ ಗೈಸ್, ಇದು ನನಗೂ ಸ್ಕೂಲ್ ಹೋಗೋದು ಸೇರ್ತೈತಿ, ಆದ್ರೆ ನನಗಿದೆ ಇವೆಲ್ಲ ಕಾಲು ನೋವು ಅದಾವ, ಕೈ ನೋವು ಅದಾವ, ಅದಕ್ಕೆ ನಾ ಹೋಗೋಕ್ಕೆ ಆಗಲ್ಲ. ಗೈಸ್, ನಿನ್ನೆಲ್ಲ ನನ್ನ ಮಮ್ಮಿ ನನಗೆ ಕೈ ಹಿಡ ಕೈ ಹಿಡಿದು ಅಡ್ಡಾಡ್ಸಿದ್ಲು. ಯಾಕಂದ್ರೆ ಇದೆಲ್ಲ ಆಗಿತ್ತು. ಇವತ್ತು ಸ್ವಲ್ಪ ಕುಂತ್ಕೋತ ನಡ್ಯಾಕ ಬರಾಕತ್ತೈತಿ, ಇದು ಸ್ಲೋ ಆಕೈತಂತ ನಾನು ಸ್ಕೂಲ್ ನಾನು ನಂದು ಸ್ಕೂಟರಿಂದ ಹಾಕಿ ತೊಗೊಳಕತ್ತೀನಿ. ನನ್ನ ಕಾಲಲ್ಲಿ ಏನು ಗಾಯ ಆಗಿತ್ತಲ್ಲ ಅದನ್ನ ಇದ್ರ ಮೇಲೆ ಇಡ್ತೀನಿ. ಒಂದು ಕಾಲು ನನ್ಗೆ ಕರೆಕ್ಟ್ ಐತಿ, ಎರಡು ಕೈ ಒಳಗೆ ನೋವು ಆಗೈತಿ. ನೋಡ್ರಿ, ನಾ ಹಿಂಗೆ ಹೋಗ್ತೀನಿ. ಪಾರ್ಕಿಂಗ್. ಸೊ ಗೈಸ್, ಇಲ್ಲಿ ನೋಡ್ರಿ, ಇಲ್ಲಿಂತ್ರ ಹಿಡಿದು ಬಿದ್ದಿದ್ದೆ ಪೂರ ರಬ್ಬರ್ ಎಲ್ಲ ಹೆಂಗಾಗಿತ್ತು ನೋಡ್ರಿ. ಇಲ್ಲಿ ಹರಿದೈತಿ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಪೂರ ಹೆಂಗಾಗೈತಿ. ಅದು ಯಾಕೆ ಅದು ಪೂರ ಯಾಕೆ ಆಗಿತ್ತಂದ್ರೆ ಇಲ್ಲಿ ನೋಡ್ರಿ ಪೂರ ಹೆಂಗಾಗಿತ್ತು.
ಬ್ರೇಕ್ ಇಲ್ಲ.
ಹ್ಞೂ, ಬ್ರೇಕ್ ಫೇಲ್ ಆಗೈತಿ ನೋಡ್ರಿ, ಹೆಂಗಾಗೈತೆ ಲೂಸ್ ನೋಡ್ರಿ. ಆಮೇಲೆ ಇದಂಗಾರ ಬ್ರೇಕ್ ಪೂರ ಕೆಟ್ಟ ಹೋಗಿತ್ತು. ಸೊ ಗೈಸ್, ನೀವು ನಿಮ್ಮ ನಿಮ್ಮ ಸೈಕಲ್ನ ಬಿದ್ದು ಕಾಲು ಕೈ ಎಲ್ಲ ಹೊಡ್ಕೊಂಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ ಗೈಸ್, ನೀವು ನೀವು ನಿಮ್ಮ ಹಾಲಿಡೇಸ್ ಒಳಗೆ ನೀವು ಸೈಕಲ್ ಹೊಡಿತೀರ ಅಂದರೆ ಕೇರ್ಫುಲ್ ಆಗ ಕೇರ್ಫುಲ್ ಆಗಿ ಹೊಡೀರಿ. ಈಗ ಅತ್ತಾಗಿತ್ತ ಅತ್ತಾಗಿತ್ತಾಗ ನೋಡ್ಕೊಂಡು ಹೊಡೀರಿ. ಲೆಫ್ಟಿಗೆ ಲೆಫ್ಟಿಗೆ ಸೈಕಲ್ ಹೊಡೀರಿ. ನನ್ನಂಗೆ ಕರೆಯನ್ನು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅಷ್ಟೊಂದಕ್ಕೆ bye bye, see you all next video.